ಮದ್ವೆ ಆದ್ರೆ ಮಾತ್ರ ಒಂದ್ ಹೆಣ್ಣಿಂದ ಬದುಕಕ್ ಸಾಧ್ಯನಾ? ಮದ್ವೆ ಲೇಟಾಗಾದ್ರೆ ತಪ್ಪು, ಮದ್ವೆ ಆಗದೆ ಇದ್ರೂ ತಪ್ಪು, ಮದ್ವೆ ಮುರಿದು ಹೋದ್ರೆ ಅದು ತಪ್ಪು, ಮದ್ವೆ ಆಗಿ ವಾಪಸ್ ತವ್ರ ಮನೆಗ್ ಬಂದ್ರೆ ಅದಿನ್ನೂ ದೊಡ್ಡ ತಪ್ಪು. ಯಾಕೆ ಹೆಣ್ಮಕ್ಳಿಗೆ ಇಷ್ಟು ಪ್ರಾಬ್ಲಮ್ಮು? ಯಾಕೆ ಹೆಣ್ಮಕ್ಳಿಗೆ ಮಾತ್ರ ಈ ಪ್ರಾಬ್ಲಮ್ಮು? ಬೇಗ ಬೇಗ ಅವಸರದಲ್ಲಿ ಮದ್ವೆ ಮಾಡಿ ಕಳ್ಸಿ ಗಂಡನ್ ಮನೆಯಲ್ಲಿ ಕಷ್ಟ ಸಹಿಸ್ಕೊಳಕ್ಕೆ ಆಗದೆ, ಯಾರ ಹತ್ರನೂ ಹೊರಗೆ ಹೇಳ್ಕೊಳಕ್ ಆಗದೆ, ಗಂಡನ್ ಮನೇಲೆ ಇರಕ್ಕಾಗದೆ, ವಾಪಸ್ ತವ್ರ ಮನೆಗ್ ಬರಕ್ಕಾಗದೆ ಹೆಣ್ಮಕ್ಳು ನರಳ್ತಿದ್ದಾರೆ. ತಮ್ಮ ಮಗಳಲ್ಲಿ ಯಾವ ತಪ್ಪು ಇಲ್ಲ ಅಂತ ಅನ್ಕೊಂಡ್ರು ಸಮಾಜ ತಂದೆ ತಾಯಿ ಮುಂದೆ ಮಾತಾಡಿ ಮಾತಾಡಿ ನಿಮ್ ಮಗಳದೇ ತಪ್ಪು ಅನ್ನೋ ಹಾಗೆ ಭಾವನೆ ಬರೋ ಹಾಗೆ ಮಾಡ್ಬಿಡ್ತಾರೆ. ಯಾಕೆ?
ಇಲ್ಲ ಭೂಮಿ.
ಯಾಕೆ ಯಾವಾಗ್ಲೂ ಹೆಣ್ಣನ್ನ ಹೆಣ್ಣನ್ನ ಹೆತ್ತವ್ರೇ ದೂಷಿಸ್ತೀರಾ? ಅದಕ್ಕೆ ಅನ್ಸುತ್ತೆ ನಾವು ಪೂಜೆ ಮಾಡೋ ಯಾವ ದೇವ್ರಿಗೂ ಹೆಣ್ಮಕ್ಳೇ ಹುಟ್ಟಿಲ್ಲ.